ಹಲೋ ಫ್ರೆಂಡ್ಸ್, ಶನಿವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ಪುಟ್ಟ ವಿಡಿಯೋ ನೋಡೋಣ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್. ಮೊದಲಿಗೆ ಕಾಗೆ ಸುಬ್ಬ ದುಡ್ಡೆಲ್ಲ ಎಣಿಸ್ತಾ ಇರ್ತಾನೆ. ಲೋ, ಇದೆಷ್ಟಿದೆ ಅನ್ನೋದೇ ಗೊತ್ತಾಗಲಿಲ್ಲ ಕಣೋ, ಆ ಮಂಜೆ ಆದರೂ ಇದ್ದಿದ್ರೆ ಚೆನ್ನಾಗಿ ಎಣ್ಸಾದ್ರೂ ಕೊಡ್ತಿದ್ದ, ಫೋನ್ ಮಾಡೋ ಇಲ್ಲಿ ಒಂದು ಅಂತ ಹೇಳಿ ಹೇಳ್ತಾನೆ. ಇಷ್ಟಲ್ಲಿ ನೋಡಿದ್ರೆ ಈ ಕಡೆ ಮೀನನ್ಗೆ ಅವ್ನು ಸಿಗರೇಟ್ ಸೇದ್ತಾ ಇರೋದೆಲ್ಲ ಗೊತ್ತಾಗ್ಬಿಡುತ್ತೆ. ಆಗ ಅಕ್ಕ, ಇದಕ್ಕೆಲ್ಲ ಕಾರಣ ಕಾಗೆ ಸುಬ್ಬನೇ, ಅವನ ಕಡೆ ಹುಡುಗರೇ ಅಕ್ಕ ಅದನ್ನೆಲ್ಲ ಕಲಿಸಿರೋದು ಅಂತ ಹೇಳಿ ಹೇಳ್ತಾರೆ. ಅವನಿಗೆ ಮಾಡ್ತೀನಿ ಇರು ಅಂತ ಹೇಳಿ ಕೇಳೋದಕ್ಕೆ ಬರ್ತಾಳೆ. ಏಯ್, ಏನೋ ಏನೋ ಮಾಡ್ತಾ ಇರೋದು, ನನ್ನ ತಮ್ಮನ ನೀನು ಒಳ್ಳೆಯವನು ಅಂತ ಹೇಳಿ ನಾಟಕ ಮಾಡಿ ನಿನ್ನ ಜೊತೆ ಸೇರಿಕೊಂಡು ಅವನಿಗೆ ಕೆಟ್ಟ ಕೆಟ್ಟ ಬುದ್ಧಿ ಎಲ್ಲನೂ ಕಲಿಸ್ತಾ ಇದೆಯಾ ಅಂತ ಹೇಳಿದಾಗ, ಏಯ್ ಅವನೇ ನೀನು ಚಿಕ್ಕ ಮಗು ಅಲ್ಲ, ನಾವು ಹೇಳ್ಕೊಟ್ಟಿದ ತಕ್ಷಣ ಕಲ್ತ್ಕೊಳ್ಳೋದಕ್ಕೆ, ಅವನು ಗಂಡಸಮ್ಮ, ಅವರಿವರು ನೋಡಿ ಕಲಿತಾನೆ, ಅದು ಅಲ್ಲದೆ ದುಡಿತಾ ಇದ್ದಾನೆ, ಸ್ವಂತ ದುಡ್ಡಲ್ಲಿ ತಾನೇ ಸೇದ್ತಾ ಇದ್ದಾನೆ ಬಿಡು ಅಂತ ಹೇಳಿದಾಗ, ನೀನು ಈ ರೀತಿ ಮೋಸ ಮಾಡಿ ಒಳ್ಳೆಯವನು ಅಂತ ಹೇಳಿ ನಾಟಕ ಆಡ್ಕೊಂಡು ಅವನ ಮುಂದೆ ಕಾಣಿಸ್ಕೊಂಡಿರೋದು, ಅದಕ್ಕೆ ಅವ್ನು ನಿನ್ನ ಜೊತೆ ಸೇರಿರೋದು, ನಿನ್ನ ಬುದ್ಧಿ ಏನಾದರೂ ಗೊತ್ತಾಯಿತು ಅಂದರೆ ಅವ್ನು ನಿನ್ನ ಜೊತೆ ಸೇರೋದು ಇಲ್ಲ ಅಂತ ಹೇಳ್ತಾಳೆ. ಹೌದೌದು, ನನ್ನ ಬುದ್ಧಿ ಏನಾದರೂ ಗೊತ್ತಾಯಿತು ಅಂದರೆ ನನ್ನ ಜೊತೆ ಸೇರೋದಿಲ್ಲ, ಅವನ ಮೂತಿಗೆ ಮೂರು ಕಾಸು ಸಿಗೋದಿಲ್ಲ ಅಂತ ಹೇಳಿ ಹೇಳ್ತಾನೆ. ಏನೋ ನನ್ನ ತಮ್ಮನ ಹಾಳು ಮಾಡಬೇಕು ಅಂತಲೇ ದುಡ್ಡಿನ ಆಸೆ ತೋರಿಸಿದ್ಯಾ ಅಂತ ಹೇಳಿದಾಗ, ನೋಡು ಇಷ್ಟೊತ್ತವರೆಗೂ ನನ್ನ ಫ್ರೆಂಡ್ ಅಕ್ಕ ಅನ್ನೋ ಒಂದೇ ಒಂದು ಕಾರಣದಿಂದ ಮರ್ಯಾದೆ ಕೊಡ್ತಾ ಇದ್ದೆ, ಇನ್ನು ಮುಂದೆ ಆ ಮರ್ಯಾದೆನೂ ಕೊಡೋದಿಲ್ಲ, ಹೋಗಲೇ ಅಂತ ಹೇಳ್ತಾನೆ. ಏನೋ ಲೋಫರ್, ಅವ್ನ ಸಾವಾಸ ಬಿಟ್ಟರೆ ಸರಿ, ಅವನ್ನ ನಿಮ್ಮ ಜೊತೆ ಸೇರಿಸ್ಕೊಳ್ದೆ ಅವ್ನ ಪಾಡಿಗೆ ಅವ್ನು ಬಿಟ್ಟರೆ ಸರಿ, ಇಲ್ಲ ಅಂದರೆ ಏನೇ ಮಾಡ್ತೀಯಾ, ಏನು ಮಾಡ್ತೀನಿ ಅಂತ ಕೇಳ್ತೀಯನೋ ಲೋಫರ್ ಅಂತ ಹೇಳಿ ಹೊಡೆಯೋದಕ್ಕೆ ಹೋಗ್ತಾಳೆ. ನನಗೆ ಹೊಡೆಯೋದಕ್ಕೆ ಬರ್ತೀನಿ ಅಂತ ಹೇಳಿ ಕೈ ಹಿಡ್ಕೊಂಡು ತಳ್ಳಿಬಿಡ್ತಾನೆ. ಗೋಡೆಗೆ ಮೀನನ್ ತಲೆ ಚಚ್ಕೊಂಡ್ಬಿಡುತ್ತೆ ಅಮ್ಮ ಅಂತ ಹೇಳಿ ಬಿದ್ದೋಗ್ಬಿಡ್ತಾಳೆ. ಇದನ್ನೆಲ್ಲ ನೋಡಿ ಕಾಗೆ ಸುಬ್ಬ ಮತ್ತು ಅವನ ಹುಡುಗರು ಕೂಡ ಭಯ ಪಟ್ಕೊಂಡ್ಬಿಡ್ತಾರೆ. ಇದಿಷ್ಟು ಶನಿವಾರದ ಒಂದು ಪುಟ್ಟ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್.